Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಬೆಂಗಳೂರಿನ ಹತ್ತಿರದಲ್ಲೇ ಹನುಮಾನ್ ಚಾಲೀಸ್ ಹೇಳಿದ್ರೆ ಚಿಕ್ಕಪೇಟೆಯಲ್ಲಿ ಹಲ್ಲೆ. ಈ ಸರ್ಕಾರದಲ್ಲಿ ಬದುಕಕ್ಕೆ ಯಾರಿಗೆ ಹಕ್ಕಿದೆ ಅನ್ನೋದನ್ನ ನೀವು ತೋರ್ಸೋಕೆ ಹೊರಟಿದ್ದೀರಾ. ಈ ಸರ್ಕಾರ ಬಂದು ಒಂದು ವರ್ಷ ಆಯಿತು. ಒಂದು ಮಗುನೂ ಕೂಡ ಒಂದು ವರ್ಷದಲ್ಲಿ ಅಂಬೆಗಾಲಿಡಕ್ಕೆ ಶುರುವಾಗ್ತೈತೆ. ಮಗು ಅಂಬೆಗಾಲಿಡಕ್ಕೆ ಶುರುವಾಗ್ತದೆ. ಈ ಸರ್ಕಾರ ಬಂದು ಒಂದು ವರ್ಷ ಆದರೂ ಕೂಡ ಇನ್ನ ಅಂಬೆಗಾಲಿಡುವಂಥ ಭಾಗ್ಯನೂ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಕೂಡ ನಮ್ಗೆ ಸಿಕ್ಕಿಲ್ಲ. ಇನ್ನು ಟೇಕ್ ಆಫೇ ಆಗಿಲ್ಲ ಸರ್ಕಾರ. ಅಭಿವೃದ್ಧಿ ಶೂನ್ಯ. ಸರ್ಕಾರ ಬಂದು ಒಂದು ವರ್ಷ ಆಯಿತು. ಅಭಿವೃದ್ಧಿ ಇಲ್ಲದ ಗ್ಯಾರಂಟಿ ರಾಜ್ಯದಲ್ಲಿ. ಒಂದು ರಸ್ತೆ ಇಲ್ಲ, ಒಂದು ನೀರಾವರಿ ಯೋಜನೆ ಸ್ಯಾಂಕ್ಷನ್ ಆಗಿಲ್ಲ, ಒಂದು ನೀರಾವರಿ ಯೋಜನೆ, ಒಂದು ಏತ ನೀರಾವರಿನೂ ಇಲ್ಲ, ಕುಡಿಯೋ ನೀರಿನ ಯೋಜನೆನೂ ಇಲ್ಲ, ಒಂದು ರಸ್ತೆ ಇಲ್ಲ, ಒಂದು ಸೇತುವೆ ಇಲ್ಲ, ಏನು ಅಭಿವೃದ್ಧಿ ಶೂನ್ಯ. ಅಭಿವೃದ್ಧಿ ಅನ್ನೋದು ಒಂದು ಕನಸಾಗ್ಬಿಟ್ಟಿದೆ, ಕನಸಿನ ಗೂಡು. ರಾಜ್ಯ ಸರ್ಕಾರದ ಮಂತ್ರಿಗಳು ಧಿಮಾಕು, ರೂಲಿಂಗ್ ಪಾರ್ಟಿಯ MLAಗಳ ಧಿಮಾಕು. ಯಾರಾದರೂ ರಸ್ತೆ ಕೇಳಕ್ಕೆ ಹೋದ್ರೆ, ಕುಡಿಯೋ ನೀರು ಕೇಳಕ್ಕಾದ್ರೆ, ಏಯ್ 2000 ಕೊಟ್ಟಿಲ್ವನ್ರಿ ಅಂತ ಕೇಳ್ತಾರೆ, ಅದರಲ್ಲೇ ಮಾಡ್ಕೊಳ್ರಿ ಅಂತಾರೆ. ಪತ್ರಿಕೆಗಳಲ್ಲಿ ನೋಡಿದೆ, ಬಿರುಕು ಬಿಟ್ಟ ಶಾಲಾ ಕಟ್ಟಡಗಳು, ಚಾವಣಿ ಆರಿ ಹೋದ ಶಾಲಾ ಕಟ್ಟಡಗಳು, ದುರಸ್ತಿಗೆ ಹಣ ಇಲ್ಲ, ಸ್ಯಾಂಕ್ಷನ್ ಇಲ್ಲ. ಅಧಿಕಾರಿ ಕೇಳಿದ್ರೆ ಮುಖ್ಯಮಂತ್ರಿಗಳು ಹೇಳಿದರೆ ಈ ವರ್ಷ ಯಾವುದೇ ಶಾಲೆಯ ದುರಸ್ತಿ ಇಲ್ಲ, ಚಾವಣಿ ಬಿದ್ದೋದ್ರೂ ಮರದ ಕೆಳಗಡೆ ಪಾಠ ಮಾಡಿ, ಮರನ ಅವಲಂಬಿಸಿ ಅನ್ನೋ ಸ್ಥಿತಿಗೆ ಈ ಸರ್ಕಾರ ಬಂದಿರೋ ಅಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾನೀಗಾಗಲೇ ಹೇಳಿದೆ, 1 ಇಯರ್ ಫುಲ್ ಖಜಾನೆ ಕ್ಲಿಯರ್ ಅಂತ ಹೇಳಿ. ಆಂಬುಲೆನ್ಸ್ ನೌಕರರಿಗಿಲ್ಲ ಸಂಬಳದ ಭಾಗ್ಯ, ಬಸ್ ಚಾಲಕರಿಗೆ, ಸರ್ಕಾರಿ ಬಸ್ ಚಾಲಕರಿಗಿಲ್ಲ ಸಂಬಳದ ಗ್ಯಾರಂಟಿ, BBMP ಗುತ್ತಿಗೆದಾರರಿಗಿಲ್ಲ ಬಿಲ್ ಗ್ಯಾರಂಟಿ, 750 ಕೋಟಿ ಏನು ಹಾಲಿನ ಸಬ್ಸಿಡಿ ಇದೆ, ಅದರದ್ದು ಗ್ಯಾರಂಟಿ ಇಲ್ಲ.
ಪ್ರೋತ್ಸಾಹಧನ ಗ್ಯಾರಂಟಿ, ಪ್ರೋತ್ಸಾಹಧನ ಗ್ಯಾರಂಟಿ.
ಪ್ರೋತ್ಸಾಹಧನ ಗ್ಯಾರಂಟಿ ಇಲ್ಲ. ನಮ್ಮ ಕ್ಲಿನಿಕಲ್ಲಿರುವಂಥ ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ ಸಂಬಳ ಗ್ಯಾರಂಟಿ ಇಲ್ಲ. ಈ ಗ್ಯಾರಂಟಿಗಳು ಅಂದರೆ ಅಭಿವೃದ್ಧಿ ಇಲ್ಲದೆ ಇರತಕ್ಕಂಥ ಸಾಲದ ಕೂಪದಲ್ಲಿ ಬದುಕ್ತಾ ಇರುವಂಥ ಸರ್ಕಾರ ಒಂಥರ ವೆಂಟಿಲೇಟರಲ್ಲಿದೆ, ICUನಲ್ಲ, ವೆಂಟಿಲೇಟರ್ ಇದೆ. ಫೈನಾನ್ಷಿಯಲ್ ಸ್ಥಿತಿ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ವೆಂಟಿಲೇಟರಲ್ಲಿದೆ. ಕೊಡಕ್ಕೂ ಸರ್ಕಾರದಲ್ಲಿ ಏನು ಉಳಿದಿಲ್ಲ. ಬರಬೇಕಾಗಿರುವಂಥ ಆದಾಯ ಏನು ಬರಬೇಕಾಗಿದೆ ಅದು ಇಲ್ಲಿವರೆಗೂ 30% ಹೆಚ್ಚು ಆದಾಯ ಕಡಿತ ಆಗಿದೆ. ಸಾಲ ಬಡ್ಜೆಟಲ್ಲಿ ತೋರಿಸಿದ್ರಿ ನಾವು ಸಾಲ. Siddaramaiah ನವರು 15 ಬಡ್ಜೆಟ್ ಮಂಡನೆ ಮಾಡಿದರು. ಸಾಲ ಈ ಸರಿ ನಾವು ಕಡಿಮೆ ತಗೊಂತೀರಿ, ಒಂದು 50,000 ಕೋಟಿ ಸಾಲ ಅಂತ ಹೇಳಿದ್ರು. ಈಗ ಅದು 1 ಲಕ್ಷ ಕೋಟಿಗೂ ದಾಟಿ ಹೋಗ್ತಾ ಇದೆ. ಈಗ 1 ಲಕ್ಷ ಕೋಟಿ ದಾಟಿ ಹೋದ್ಮೇಲೆ ನಮಗೆ ಮುಂದಿನ ವರ್ಷದ ನಮ್ಮ ಪರಿಸ್ಥಿತಿ ಏನು? ಮುಂದೆ ವರ್ಷ ಈ ಸಾಲ ತೀರಿಸುವಂಥದ್ದಕ್ಕೆ 2 ಕೋಟಿಗೂ ಹೆಚ್ಚು ಸಾಲ ಮಾಡಬೇಕಾದಂಥ ಪರಿಸ್ಥಿತಿ, ದುಸ್ಥಿತಿಗೆ ಈ Siddaramaiah ನವರ ಲೂಟಿ ಸರ್ಕಾರ ನಮ್ಮನ್ನು ತಂದಿದೆ. ಯಾವ ತಪ್ಪಿಗಾಗಿ? ಜನ ಏನು ತಪ್ಪು ಮಾಡಿದ್ದಾರೆ? ಜನ ಮಾಡದೇ ಇರೋ ತಪ್ಪಿಗೆ ಇವತ್ತು ಈ ಲೂಟಿ ಸರ್ಕಾರ ನಮಗೆ ಶಿಕ್ಷೆಯನ್ನು ಕೊಡ್ತಾ ಇದೆ. ಅದೇ ರೀತಿ ಬರದ ವಿಚಾರದಲ್ಲಿ ಏನು ಕೇಸು, ಸುಪ್ರೀಂ ಕೋರ್ಟ್ವರೆಗೂ ಕೇಸು, ಹೋರಾಟ ಹೋರಾಟ ಬಂತು ಹಣ. ಕೇಂದ್ರ ಸರ್ಕಾರದ 3,454 ಕೋಟಿ, ಇತಿಹಾಸದಲ್ಲಿ ಯಾವತ್ತೂ ಇಷ್ಟು ದೊಡ್ಡ ಅಮೌಂಟನ್ನು ಒಂದು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿದ್ದಂಥದ್ದು ನನಗೆ ನೆನಪಿಲ್ಲ. ನಾನು ಕಂದಾಯ ಸಚಿವನಾಗಿ ನನ್ನ ದಾಖಲೆಗಳ ಪ್ರಕಾರ ಅಷ್ಟು ಹಣ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ರೈತ ಸಂಘದ ಕುರ್ಬುರು ಅವ್ರು ಹೇಳಿದ್ದಾರೆ, ಇನ್ನು 2 ಲಕ್ಷ ಜನಗಳಿಗೆ ಪೆಂಡಿಂಗ್ ಇದೆ ಅಂತ. 2 ಲಕ್ಷ. ಹಿಂದೆ DBT ಮುಖಾಂತರ ಹಣ ಕೊಡ್ತಾ ಇದ್ರಿ ನಾವು, ಡೈರೆಕ್ಟಾಗಿ ಹಣ ತಲುಪ್ತಾ ಇತ್ತು. ಇವರು ಹಣನ ಬೇರೆ ಕಡೆ ಉಪಯೋಗ ಮಾಡ್ಕೊಳೋ ಅಂತ ದೃಷ್ಟಿನ ಅದನ್ನು ಫ್ರೂಟ್ಸ್ ಅಂತ ಅದಕ್ಕೆ ಕನ್ವರ್ಟ್ ಮಾಡಿದ್ರು. ಇನ್ನು 2 ಲಕ್ಷ ಜನಕ್ಕೆ ಕೊಡಬೇಕು. ಆಶ್ಚರ್ಯ ಬಿದ್ದೋತೀರ ಜನ ಕೇಳಿಸ್ತಾರೆ, ಕೆಲವ್ರಿಗೆಲ್ಲ 300 ರೂಪಾಯಿ, 500 ರೂಪಾಯಿ, 600 ರೂಪಾಯಿ ಕೊಟ್ಟಿದ್ದಾರೆ ಬೆಳೆ ಪರಿಹಾರ. ಏನ್ರಿ ನಿಮ್ಮ ಸರ್ಕಾರಕ್ಕೆ ಏನಾರ ಮಾನ ಮರ್ಯಾದೆ ಇದೆಯನ್ರಿ? ಗೌರವ, ಒಂದು ಸರ್ಕಾರ ಚೆಕ್ಕಿಗೆ ಬೆಲೆ ಬೇಡವನ್ರಿ? ಆ ಬ್ಯಾಂಕ್ ಟ್ರಾನ್ಸ್ಫರ್ಗೆ ಒಂದು ಹಣಕ್ಕೆ ಬೆಲೆ ಬೇಡವಾ ನೀವು?
ಇಷ್ಟು ದಿನ ಕೇಂದ್ರ ಸರ್ಕಾರವನ್ನ ತೆಗಳ್ತಾ ಇದ್ದೀನಿ, ನರೇಂದ್ರ ಮೋದಿ ಅನ್ಯಾಯ ಅನ್ಯಾಯ ಅಂತೇಳಿ. Siddaramaiah ನವರೇ, ಸನ್ಮಾನ್ಯ DK Shivakumar ನೀರಾವರಿ ಸಚಿವರವರು, ರಾಜ್ಯ ಸರ್ಕಾರ ನೀವೆಷ್ಟು ಕೊಟ್ಟಿದ್ದೀರಾ ಸ್ವಾಮಿ? ಕೇಂದ್ರ ಸರ್ಕಾರ ಕೊಟ್ಟಿದೆ, ನೀವೆಷ್ಟು ಕೊಟ್ಟಿದ್ದೀರಾ? ನಿಮ್ಮ ಪಾಲೆಷ್ಟು? ನಿಮ್ಮ ಕರ್ತವ್ಯ ಇಲ್ವಾ? ರಾಜ್ಯದ ನಮ್ಮ ರೈತರು ತಾನೆ, ಕರ್ನಾಟಕದ ರೈತರು ತಾನೇ ಇವರು, ಕರ್ನಾಟಕದ ರೈತರು ರೀ ಇವರು. ಗುಜರಾತ್ ರೈತರಲ್ಲ, ವೆಸ್ಟ್ ಬೆಂಗಾಲ್ ರೈತರಲ್ಲ, ನಮ್ಮ ರೈತರು ಇವರು, ಕರ್ನಾಟಕದ ರೈತರು. ವಯನಾಡಲ್ಲಿರುವಂಥ ಆನೆ ತುಳಿತ, ಆನೆ ಇದಕ್ಕೆ ಸಾವಾದರೆ ಅವ್ರಿಗೆ 15 ಲಕ್ಷ ಕಳಿಸ್ತೀರ ಕೇರಳದ. ಅಲ್ಲಿ ನಿಮ್ಮ INDA partner ಇದ್ದಾರೆ ಅಂತ. ಇಲ್ಲಿ ನಮ್ಮ ರೈತರು, ಕರ್ನಾಟಕದ ರೈತರಿಗೆ ನಿಮ್ಮ ಹಣ ಏನ್ರಿ, ಎಷ್ಟು ಕೊಟ್ಟಿದ್ದೀರಾ ಹೇಳಿ? ಒಂದು ನಯಾ ಪೈಸೆನೂ ಕೊಟ್ಟಿಲ್ಲ. ಬರದಲ್ಲಿ ಒಂದೇ ಒಂದು ಬಂದಿರೋ ಹಣನೂ ಕಟ್ ಮಾಡ್ತಾ ಇದ್ದೀರಾ. ಅದರಲ್ಲಿ ಯಾರು ಬೆಳೆ ಬೆಳೆದಿಲ್ಲ ಅವ್ರಿಗೆ ನಾವು ಕೊಡಲ್ಲ ಅಂತ ಹೇಳ್ತೀರ. ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಇಟ್ಟರು. ನೀವೇ ತಾನೇ ಹೇಳಿದ್ದು ಬೆಳಿಬೇಡಿ, ನೀರು ಕಡಿಮೆ ಇದೆ ಡ್ಯಾಮಲ್ಲಿ, ನೀವೇ ಹೇಳಿದ್ರಿ ಬೆಳಿಬೇಡಿ, ಬೆಳೆ ಹಾಕ್ಬೇಡಿ, ನಾವು ಜವಾಬ್ದಾರರಲ್ಲ ಅಂತ ನೀವೇ ತಾನೇ ಹೇಳಿದ್ಮೇಲೆ ನೀವು ಕೊಡಬೇಕಲ್ಲ. ಹೇಳ್ತೀರ, ಹೇಳಿದ್ದೆ ಕೇಳಿದ್ದೇನು ನಾವು ಕೊಟ್ಟಿದ್ದೇನು ಅಂತ. ನೀವೇ ಬೆಳಿಬೇಡ ಅಂತ ಹೇಳಿ ರೈತರಿಗೆ ಇವತ್ತು ಬೆಳೆ ಬೆಳೆದಿಲ್ಲ ಅಂತ ನೀವು ಪರಿಹಾರ ಕೊಡಲ್ಲ ಅಂದರೆ ನಿಮ್ಮ ಸರ್ಕಾರ ಬದುಕಿದ್ರೆ ಎಷ್ಟು, ಸತ್ತರೆ ಎಷ್ಟು ಸರ್ಕಾರ. ಇನ್ನು ಶಿಕ್ಷಣ ಇಲಾಖೆದು ಅವಾಂತರಗಳ ಮೇಲೆ ಅವಾಂತರಗಳು. ಶಿಕ್ಷಣ ಇಲಾಖೆದು ಶಿಕ್ಷಣ ಮಂತ್ರಿಗಳೇ ಹೇಳ್ಬಿಟ್ಟಿದ್ದಾರೆ. Siddaramaiah ನವ್ರಿಗೆ ನಾನು ಒಂದು ವರ್ಷ ತುಂಬಿದ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಒಳ್ಳೆ ಕನ್ನಡ ಬರುವಂಥ ಶಿಕ್ಷಣ ಮಂತ್ರಿಗಳನ್ನು ತಾವು ನೇಮಕ ಮಾಡಿರೋದಕ್ಕೆ ಸನ್ಮಾನ್ಯ Siddaramaiah ನವರಿಗೆ ನನ್ನ ಅವರ ವರ್ಷದ ಅವರ ಹಬ್ಬ ಹುಟ್ಟುಹಬ್ಬಕ್ಕೆ ನನ್ನ ಅಭಿನಂದನೆಗಳು. ಅವರೇ ಹೇಳ್ಬಿಟ್ಟಿದ್ದಾರೆ, ನಾನೇನು ಹೇಳೋದಲ್ಲ, ಅವರೇ ಹೇಳಿ ನನಗೆ ಮಾಧ್ಯಮದವ್ರು ಹೇಳಿದ್ರು, ನಾನು ಟ್ರೋಲ್ ಮಾಡಬೇಡ್ರಿ, ನನ್ನ ಕನ್ನಡ ಬರಲ್ಲ, ನಾನು ತಪ್ಪು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಅವರೇ ಹೇಳಿದ್ದಾರೆ. ನಾನು ಹೇಳ್ತಾ ಇಲ್ಲ, ನಾನು ಆಪಾದನೆ ಅಲ್ಲ, ಅವರೇ ಹೇಳಿರೋದು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.